ನಮಸ್ಕಾರ ಎಲ್ರಿಗೂ, Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಷಯ ಕಡಿಮೆ ಹಣದಲ್ಲಿ ಪ್ರಾರಂಭಿಸಬಹುದಾದ ಅತ್ಯಂತ ಲಾಭ ಗಳಿಸುವ ಇಪ್ಪತ್ತು ಸಣ್ಣ ಉದ್ಯಮಗಳು. ಎಲ್ಲ ಉತ್ಪಾದನಾ ವ್ಯವಹಾರಗಳನ್ನು ಆರಂಭಿಸಲು ಭಾರೀ ಬಂಡವಾಳದ ಅಗತ್ಯವಿಲ್ಲ. ಕಡಿಮೆ ಹೂಡಿಕೆಯೊಂದಿಗೆ ನೀವು ಆರಂಭಿಸಬಹುದಾದ ಇಪ್ಪತ್ತು ಸಣ್ಣ ವ್ಯಾಪಾರಗಳ ಪಟ್ಟಿ ಇಲ್ಲಿದೆ. ವ್ಯವಹಾರಗಳನ್ನು ಆರಂಭಿಸುವುದು ಒಂದು ಬರೀ ಯೋಚನೆಯಲ್ಲ, ಅದು ಒಂದು ಅದ್ಭುತ ಯೋಚನೆಯನ್ನ ಕಾರ್ಯರೂಪಕ್ಕೆ ತರುವುದು. ಆದರೆ ಮಹತ್ವಾಕಾಂಕ್ಷಿ ಯೋಜನೆಯುಳ್ಳ ಸಂಸ್ಥಾಪಕರು ಧೈರ್ಯವಾಗಿ ವ್ಯವಹಾರಗಳಲ್ಲಿ ಮುನ್ನುಗ್ಗುವ ಮೊದಲು ಹೂಡಿಕೆ ಮತ್ತು ಯಾವ ವ್ಯವಹಾರ ಮಾಡುವುದು ಎಂಬ ವಿಷಯದಲ್ಲಿ ಬಹಳ ಗೊಂದಲಕ್ಕೀಡಾಗಿದ್ದಾರೆ. ನಿಮ್ಮ ಮನಸ್ಸಿನಲ್ಲಿ ನೀವು ಹಲವಾರು ಯೋಚನೆಗಳನ್ನು ಹೊಂದಿರಬಹುದು, ಆದರೆ ಆ ವಿಚಾರಗಳಿಗೆ ಸರಿಯಾದ ನಿರ್ದೇಶನವಿಲ್ಲದಿರುವ ಸಂದರ್ಭಗಳಿವೆ ಮತ್ತು ನೀವು ಆ ಯೋಜನೆಗಳನ್ನು ಬದಲಾಯಿಸಲು ಅಥವಾ ಕಾರ್ಯಗತಗೊಳಿಸದೇ ಇರಲು ನಿರ್ಧರಿಸುತ್ತೀರಿ. ಹೆಚ್ಚಿನ ಮಹತ್ವಾಕಾಂಕ್ಷಿ ಸಂಸ್ಥಾಪಕರು ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಹೆಣಗಾಡುವ ಕಾಲ ಇದಾಗಿದೆ. ವ್ಯವಹಾರವನ್ನು ಪ್ರಾರಂಭಿಸಲು ಅತ್ಯಂತ ದೃಢ ನಿಶ್ಚಯ ಮತ್ತು ಆತ್ಮವಿಶ್ವಾಸದ ಅಗತ್ಯವಿದೆ. ಆದರೆ ನೀವು ಉದ್ಯಮ ರಂಗಕ್ಕೆ ಕಾಲಿಡುವ ಮೊದಲು ನಿಮ್ಮ ವ್ಯವಹಾರದ ಯೋಜನೆಯ ಬಗ್ಗೆ ನೀವು ಸ್ಪಷ್ಟವಾಗಿರಬೇಕು. ಉದ್ಯಮ ರಂಗದಲ್ಲಿ ಹೆಜ್ಜೆ ಇಡಲು ಸಹಾಯ ಮಾಡಲು ಕಡಿಮೆ ಹೂಡಿಕೆಯೊಂದಿಗೆ ನೀವು ಪ್ರಾರಂಭಿಸಬಹುದಾದ ಇಪ್ಪತ್ತು ಲಾಭದಾಯಕ ಉತ್ಪಾದನಾ ವ್ಯವಹಾರಗಳ ಪಟ್ಟಿಯನ್ನು ಎಸ್ ಬಿ ಎಂ ಸ್ಟೋರಿ ತಯಾರಿಸಿದೆ. ಕೈಯಿಂದ ಮಾಡಿದ ಮೇಣದ ಬತ್ತಿಗಳು. ಮೇಣದ ಬತ್ತಿ ಯಾವಾಗಲೂ ಬೇಡಿಕೆಯಲ್ಲಿರುವ ವಸ್ತು. ಇದು ಅತ್ಯಂತ ಜನಪ್ರಿಯ ವ್ಯಾಪಾರಗಳಲ್ಲಿ ಒಂದು. ಮೇಣದ ಬತ್ತಿಗಳಿಗೆ ಸಾಂಪ್ರದಾಯಿಕ ಬೇಡಿಕೆ ಬಂದಿರುವುದು ಧಾರ್ಮಿಕ ಮತ್ತು ಅಲಂಕಾರಿಕ ಉದ್ದೇಶಗಳಿಂದಾಗಿದೆ. ಹಬ್ಬಗಳ ಸಮಯದಲ್ಲಿ ಬೇಡಿಕೆ ಅತಿ ಹೆಚ್ಚಿರುತ್ತದೆ. ಇಲ್ಲದಿದ್ದರೆ ಈ ದಿನಗಳಲ್ಲಿ ಸುವಾಸಿತ ಮತ್ತು ಚಿಕಿತ್ಸಕ ಮೇಣದ ಬತ್ತಿಗಳ ಬೇಡಿಕೆಯೂ ಹೆಚ್ಚುತ್ತಿದೆ. ಅನೇಕ ರೆಸ್ಟೋರೆಂಟ್ಗಳು, ಮನೆಗಳು ಮತ್ತು ಹೋಟೆಲ್ಗಳು ಅವುಗಳನ್ನು ಬಳಸಿಕೊಂಡು ಒಳ್ಳೆಯ ವಾತಾವರಣವನ್ನು ಸೃಷ್ಟಿಸಿ ಜನರನ್ನು ಆಕರ್ಷಿಸುತ್ತದೆ. ಮೇಣದ ಬತ್ತಿ ತಯಾರಿಸುವ ವ್ಯವಹಾರವನ್ನು ಮನೆಯಿಂದ ಸುಮಾರು ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿಗಳ ಕಡಿಮೆ ಹೂಡಿಕೆಯೊಂದಿಗೆ ಪ್ರಾರಂಭಿಸಬಹುದು. ವ್ಯವಹಾರವನ್ನು ಪ್ರಾರಂಭಿಸಲು ಬಳಸುವ ಕಚ್ಚಾ ವಸ್ತುಗಳೆಂದರೆ ಮೇಣ, ವಿಕ್, ಅಚ್ಚುಗಳು, ದಾರ, ಸುವಾಸನೆಯ ತೈಲಗಳು ಮತ್ತು ಮುಂತಾದವು. ಪ್ರಮುಖ ಕಚ್ಚಾ ವಸ್ತುಗಳ ಹೊರತಾಗಿ ನೀವು ಕೆಲವು ಮೇಣದ ಬತ್ತಿ ತಯಾರಿಸುವ ಸಾಧನಗಳನ್ನು ಸಹ ಹೊಂದಿರಬೇಕು. ಅವುಗಳೆಂದರೆ ಕರಗುವ ಮಡಕೆ, ಥರ್ಮಾಮೀಟರ್, ಸುರಿಯುವ ಮಡಕೆ, ತೂಕದ ಅಳತೆ, ಸುತ್ತಿಗೆ ಮತ್ತು ಒಲೆ. ಮುಂದಿನ ವ್ಯಾಪಾರ ಉಪ್ಪಿನಕಾಯಿ. ಉಪ್ಪಿನಕಾಯಿ ಭಾರತದಲ್ಲಿ ಒಂದು ಸಾಂಪ್ರದಾಯಿಕ ಆಹಾರ ಪದಾರ್ಥವಾಗಿದೆ ಮತ್ತು ಇದು ಅತ್ಯಂತ ಜನಪ್ರಿಯವಾಗಿದೆ. ಪ್ರತಿ ಭಾರತೀಯ ಮನೆಯಲ್ಲೂ ನೀವು ಉಪ್ಪಿನಕಾಯಿಯ ಕನಿಷ್ಠ ಒಂದು ವಿಧವನ್ನು ಕಾಣಬಹುದು. ಆದ್ದರಿಂದ ನೀವು ಸಣ್ಣ ವ್ಯವಹಾರವನ್ನು ಪ್ರಾರಂಭಿಸಲು ಬಯಸಿದರೆ ಉಪ್ಪಿನಕಾಯಿ ವ್ಯವಹಾರವು ಸುರಕ್ಷಿತ ಮತ್ತು ಸುಲಭವಾದ ಆಯ್ಕೆಯಾಗಿದೆ.
ಭಾರತೀಯ ಮಾರುಕಟ್ಟೆಯ ಹೊರತಾಗಿಯೂ ಕೂಡ ಭಾರತೀಯ ಉಪ್ಪಿನಕಾಯಿಗೆ ವಿದೇಶದಲ್ಲಿ ಹೆಚ್ಚಿನ ಬೇಡಿಕೆಯಿದೆ. ಅಂದಾಜು ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಸಣ್ಣ ಬಂಡವಾಳದೊಂದಿಗೆ ನಿಮ್ಮ ಮನೆಯಲ್ಲಿ ಈ ವ್ಯವಹಾರವನ್ನು ನೀವು ಪ್ರಾರಂಭಿಸಬಹುದು. ಮತ್ತೊಂದು ವ್ಯಾಪಾರ ಅಗರಬತ್ತಿಗಳು. ದೇಶ ಮತ್ತು ವಿದೇಶಗಳಲ್ಲಿ ಹೆಚ್ಚಿನ ಬೇಡಿಕೆಯಿಂದಾಗಿ ಭಾರತದ ಅಗರಬತ್ತಿಯ ಮಾರುಕಟ್ಟೆ ಬೆಳೆಯುತ್ತಿದೆ. ಅಗರಬತ್ತಿಗಳನ್ನು ಹೆಚ್ಚಿನ ಭಾರತೀಯ ಮನೆಗಳಲ್ಲಿ ಬಳಸಲಾಗುತ್ತದೆ ಮತ್ತು ಹಬ್ಬದ ಋತುವಿನಲ್ಲಿ ಅವುಗಳ ಜನಪ್ರಿಯತೆ ಮತ್ತು ಬೇಡಿಕೆಯೂ ಹೆಚ್ಚಾಗುತ್ತದೆ. ಇತರ ದೇಶಗಳಲ್ಲಿ ಧ್ಯಾನದ ಜನಪ್ರಿಯತೆ ಹೆಚ್ಚುತ್ತಿರುವ ಕಾರಣ ಮತ್ತು ಅದಕ್ಕೆ ಅಗರಬತ್ತಿಯ ಬಳಕೆಯ ಹಿನ್ನೆಲೆಯಲ್ಲಿ ಅದರ ರಫ್ತು ಕೂಡ ಹೆಚ್ಚಾಗಿದೆ. ಅಗರಬತ್ತಿಗಳ ಸಣ್ಣ ಪ್ರಮಾಣದ ಉತ್ಪಾದನೆ ಮಾಡುವ ಮೊದಲ ಹಂತವೆಂದರೆ ಮಾರುಕಟ್ಟೆಯಿಂದ ಶ್ರೀಗಂಧದ ಮರ, ಮಲ್ಲಿಗೆ, ಗುಲಾಬಿ, ಚಂಪಾ ಮುಂತಾದ ಸುಗಂಧ ದ್ರವ್ಯಗಳೊಂದಿಗೆ ಬಿದಿರಿನ ತುಂಡುಗಳು ಮತ್ತು ಸಾರಭೂತ ತೈಲಗಳನ್ನು ಖರೀದಿಸುವುದು, ನಂತರ ಅಗರಬತ್ತಿ ಕೋಲುಗಳಿಗೆ ಎಣ್ಣೆಯನ್ನು ಲೇಪಿಸಿ ಒಣಗಿಸುವುದು. ಐವತ್ತು ಸಾವಿರ ರೂಪಾಯಿ ಮತ್ತು ಅದಕ್ಕಿಂತ ಹೆಚ್ಚಿನ ವೆಚ್ಚದ ಸ್ವಯಂಚಾಲಿತ ಮತ್ತು ಅರೆ ಸ್ವಯಂಚಾಲಿತ ಅಗರಬತ್ತಿಗಳನ್ನು ತಯಾರಿಸುವ ಯಂತ್ರಗಳನ್ನು ಬೃಹತ್ ಉತ್ಪಾದನೆಗೆ ಬಳಸಬಹುದು. ಕೋಲುಗಳನ್ನು ಪ್ಯಾಕ್ ಮಾಡಿ ಲೇಬಲ್ ಮಾಡಿದ ನಂತರ ಅವುಗಳನ್ನು ಸ್ಥಳೀಯ ಮಾರುಕಟ್ಟೆಗಳಲ್ಲಿ ಮಾರಾಟ ಮಾಡಬಹುದು. ಮತ್ತೊಂದು ವ್ಯಾಪಾರ ಗುಂಡಿಗಳು. ಅಂಗಿಯ ಗುಂಡಿಗಳು ಉಡುಪು ಉದ್ಯಮದಲ್ಲಿ ಬಳಸಲಾಗುವ ಅತ್ಯಂತ ಅಗತ್ಯವಾದ ವಸ್ತುವಾಗಿದೆ ಮತ್ತು ದೊಡ್ಡ ಮಾರುಕಟ್ಟೆಯ ಸಾಮರ್ಥ್ಯವನ್ನು ಹೊಂದಿವೆ. ಪ್ಲಾಸ್ಟಿಕ್ನಿಂದ ಫ್ಯಾಬ್ರಿಕ್ ಮತ್ತು ಸ್ಟೀಲ್ ಬಟನ್ಗಳವರೆಗೆ ನಿಮ್ಮ ವ್ಯಾಪಾರದ ಆಯ್ಕೆಗೆ ಅನುಗುಣವಾಗಿ ನೀವು ಆಯ್ಕೆ ಮಾಡಬಹುದಾದ ವಿವಿಧ ವಿಭಾಗಗಳು ಇದರಲ್ಲಿವೆ. ಅಂದಾಜು ಮೂವತ್ತು ಸಾವಿರ ರೂಪಾಯಿನಿಂದ ನಲವತ್ತು ಸಾವಿರ ರೂಪಾಯಿಗಳ ಮೂಲ ಹೂಡಿಕೆಯೊಂದಿಗೆ ನೀವು ಜಾಗವನ್ನು ಬಾಡಿಗೆಗೆ ಪಡೆಯಬಹುದು ಅಥವಾ ಮನೆಯಲ್ಲಿಯೇ ಈ ಉದ್ಯೋಗವನ್ನು ಪ್ರಾರಂಭಿಸಬಹುದು. ಮತ್ತೊಂದು ಉದ್ಯಮ ಡಿಸೈನರ್ ಲೇಸ್. ಡಿಸೈನರ್ ಲೇಸನ್ನು ಸಾಮಾನ್ಯವಾಗಿ ಉಡುಪುಗಳಲ್ಲಿ ಮತ್ತು ಕರಕುಶಲ ಕೆಲಸಗಳಿಗೆ ಬಳಸಲಾಗುತ್ತದೆ. ಇದು ಸಾಂಪ್ರದಾಯಿಕವಾದ ವ್ಯವಹಾರವಾಗಿದೆ ಮತ್ತು ಅದನ್ನು ಸುಲಭವಾಗಿ ಮನೆಯಲ್ಲಿಯೇ ಪ್ರಾರಂಭಿಸಬಹುದು. ಹೊಸ ಫ್ಯಾಷನ್ಗಳೊಂದಿಗೆ ವಿವಿಧ ರೀತಿಯ ಡಿಸೈನರ್ ಲೇಸ್ಗಳ ಬೇಡಿಕೆ ಹೆಚ್ಚಾಗಿದೆ. ಲೇಸ್ಗಳನ್ನು ವಿವಿಧ ದೇಶಗಳಿಗೆ ರಫ್ತು ಮಾಡಲಾಗುತ್ತದೆ. ಇದು ಸಣ್ಣ ಉದ್ಯಮವನ್ನು ಪ್ರಾರಂಭಿಸಲು ಬಯಸುವವರಿಗೆ ಉತ್ತಮ ಆಯ್ಕೆಯಾಗಿದೆ. ಉದ್ಯಮದ ಪ್ರಮಾಣವನ್ನು ನೀವು ನಿರ್ಧರಿಸಿದ ನಂತರ ಬಾಬಿ ಯಂತ್ರಗಳ ಮೂಲಕ ಅಥವಾ ಸಂಪೂರ್ಣ ಗಣಕೀಕೃತ ಯಂತ್ರಗಳ ಮೂಲಕ ಲೇಸ್ಗಳನ್ನು ಕೈಯಾರೆ ವಿನ್ಯಾಸಗೊಳಿಸಬಹುದು. ಅಂದಾಜು ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರಗಳವರೆಗೆ ಕಡಿಮೆ ಹೂಡಿಕೆಯೊಂದಿಗೆ ನೀವು ಈ ವ್ಯವಹಾರವನ್ನು ಪ್ರಾರಂಭಿಸಬಹುದು.
ಮತ್ತೊಂದು ವ್ಯವಹಾರ ಶೂ ಲೇಸ್ಗಳು. ಚೀನಾ ನಂತರ ಪಾದರಕ್ಷೆಗಳ ಉತ್ಪಾದನೆಯಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ದೇಶವು ತಯಾರಿಸುವ ಬೂಟುಗಳನ್ನು ಕ್ರೀಡೆ, ಸಾಂಪ್ರದಾಯಿಕ, ಪ್ರಾಸಂಗಿಕ ಮತ್ತು ಇತರ ವರ್ಗಗಳಾಗಿ ವಿಂಗಡಿಸಬಹುದು. ಶೂ ಲೇಸ್ಗಳ ಬೇಡಿಕೆಯೂ ಹೆಚ್ಚಾಗಿದೆ ಮತ್ತು ಶೂ ಲೇಸ್ಗಳನ್ನು ತಯಾರಿಸುವುದು ಲಾಭದಾಯಕವಾದ ಸಣ್ಣ ವ್ಯಾಪಾರವಾಗಿದೆ. ಬ್ಯಾಂಡ್ ಅನ್ನು ನೇಯ್ಗೆ ಮಾಡುವ ಮೂಲಕ ಮತ್ತು ಆಗ್ಲೆಟ್ ಅನ್ನು ಜೋಡಿಸುವ ಮೂಲಕ ಶೂ ಲೇಸ್ಗಳನ್ನು ತಯಾರಿಸಲಾಗುತ್ತದೆ. ಸರಳವಾದ ಬ್ಯಾಂಡ್ ಅನ್ನು ಸಾಮಾನ್ಯವಾಗಿ ಹತ್ತಿ, ಪಾಲಿಯೆಸ್ಟರ್, ನೈಲಾನ್, ಪಾಲಿಪ್ರೊಪಿಲೀನ್ ಇತ್ಯಾದಿಗಳಿಂದ ತಯಾರಿಸಲಾಗುತ್ತದೆ ಮತ್ತು ಆಗ್ಲೆಟ್ ಅನ್ನು ಪ್ಲಾಸ್ಟಿಕ್ನಿಂದ ತಯಾರಿಸಲಾಗುತ್ತದೆ. ಲೇಸ್ ಮತ್ತು ಆಗ್ನೆಟ್ನ ವಸ್ತುಗಳ ಹೊರತಾಗಿ shoe lace shoe lace braiding ಯಂತ್ರಗಳು ಸಹ ಅಗತ್ಯವಿದೆ. ಅದು ನಿಮಿಷಕ್ಕೆ ಹಲವಾರು ಮೀಟರ್ ಲೇಸ್ ಅನ್ನು ತಯಾರಿಸಬಹುದು. ಅದರ ನಂತರ ಅಸಿಟೋನ್ ಅನ್ನು ತಯಾರಿಸಿದ ಬ್ಯಾಂಡ್ಗೆ ಆಗ್ಲೆಟ್ ಅನ್ನು ಜೋಡಿಸಲು ಬಳಸಬಹುದು. ನೀವು ಬಳಸಲು ಬಯಸುವ ಯಂತ್ರೋಪಕರಣಗಳನ್ನು ಅವಲಂಬಿಸಿ ಅಂದಾಜು ಇಪ್ಪತ್ತೈದು ಸಾವಿರ ರೂಗಳ ಸಣ್ಣ ಹೂಡಿಕೆಯೊಂದಿಗೆ ನೀವು ಈ ವ್ಯವಹಾರವನ್ನು ಪ್ರಾರಂಭಿಸಬಹುದು. ಐಸ್ ಕ್ರೀಮ್ ಕೋನ್ಗಳು. ಐಸ್ ಕ್ರೀಮ್ ಎಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಇದು ಇಂದು ಅತ್ಯಂತ ಜನಪ್ರಿಯ ಸಿಹಿ ತಿಂಡಿಗಳಲ್ಲಿ ಒಂದಾಗಿದೆ. ಐಸ್ ಕ್ರೀಮ್ನ ಹೆಚ್ಚುತ್ತಿರುವ ಬಳಕೆ ಐಸ್ ಕ್ರೀಮ್ ಕೋನ್ಗಳ ಬೇಡಿಕೆಯೂ ಹೆಚ್ಚಳಕ್ಕೆ ಕಾರಣವಾಗಿದೆ. ಆದ್ದರಿಂದ ನೀವು ಸಣ್ಣ ಉದ್ಯಮವನ್ನು ಪ್ರಾರಂಭಿಸಲು ಬಯಸಿದರೆ ಈ ಆಲೋಚನೆಯು ಲಾಭದಾಯಕ ವ್ಯವಹಾರದ ಆಯ್ಕೆಯಾಗಬಹುದು. ಸುಮಾರು ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ರೂಪಾಯಿವರೆಗಿನ ಹೂಡಿಕೆ ಮಾಡುವ ಮೂಲಕ ನೀವು ಸಣ್ಣ ಜಾಗದಲ್ಲಿ ಐಸ್ ಕ್ರೀಮ್ ಕೋನ್ ಉತ್ಪಾದನಾ ಘಟಕವನ್ನು ಪ್ರಾರಂಭಿಸಬಹುದು. ಆದರೂ ನೀವು ಹೆಚ್ಚಿನ ಸಾಮರ್ಥ್ಯದ ಯಂತ್ರೋಪಕರಣಗಳೊಂದಿಗೆ ದೊಡ್ಡ ಪ್ರಮಾಣದಲ್ಲಿ ಉದ್ಯಮವನ್ನು ಆರಂಭಿಸಲು ಬಯಸಿದರೆ ಹೂಡಿಕೆಯ ವೆಚ್ಚವೂ ಸ್ವಲ್ಪ ಹೆಚ್ಚಾಗುತ್ತದೆ. ಮತ್ತೊಂದು ವ್ಯವಹಾರ ಅಂದರೆ ಕೈಯಿಂದ ಮಾಡಿದ ಚಾಕೊಲೇಟ್ಗಳು. ಚಾಕೊಲೇಟ್ ಸೇವನೆಯ ವಿಷಯಕ್ಕೆ ಬಂದರೆ ಭಾರತವು ಆ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಅದು ಸಿಹಿ ಅಥವಾ ಕಹಿಯಾಗಿರಲಿ, ಚಾಕೊಲೇಟ್ ಮನಸ್ಥಿತಿ ಸುಧಾರಿಸುವ, ಒತ್ತಡ ಕಡಿಮೆ ಮಾಡುವ ಸಾಧನವೇ ಆಗಿದೆ ಎಂದು ಹೇಳಬಹುದು. ಮಿಂಟೆಲ್ ಪ್ರಕಾರ ಚಿಲ್ಲರೆ ಮಾರುಕಟ್ಟೆಗಳಲ್ಲಿ ಚಾಕೊಲೇಟ್ ಮತ್ತು ಮಿಠಾಯಿಗಳ ಮಾರಾಟವು ಭಾರತದಲ್ಲಿ ಎರಡು ಸಾವಿರದ ಹದಿನೈದು ಮತ್ತು ಎರಡು ಸಾವಿರದ ಹದಿನಾರರ ನಡುವೆ ಹದಿಮೂರು ಪ್ರತಿಶತದಷ್ಟು ಹೆಚ್ಚಾಗಿದೆ. ಆದ್ದರಿಂದ ನಿಮ್ಮ ವ್ಯವಹಾರವನ್ನು ಪ್ರಾರಂಭಿಸಲು ನೀವು ಬಯಸಿದರೆ ಚಾಕೊಲೇಟ್ ತಯಾರಿಕೆ ಲಾಭದಾಯಕವಾಗಿದೆ. ಪ್ರಾರಂಭಿಸಲು ನೀವು ಹೆಚ್ಚಿನ ಹೂಡಿಕೆಯನ್ನು ಮಾಡಬೇಕಾಗುತ್ತದೆ. ಕಚ್ಚಾ ವಸ್ತುಗಳು ಮತ್ತು ಪ್ಯಾಕೇಜಿಂಗ್ ಖರೀದಿಸಲು ಅಂದಾಜು ನಲವತ್ತು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿ ಬೇಕಾಗುತ್ತದೆ. ಆದರೂ ನೀವು ಒಂದು ದೊಡ್ಡ ಪ್ರಮಾಣದ ಯಂತ್ರೋಪಕರಣಗಳನ್ನು ಖರೀದಿಸಿ ದೊಡ್ಡ ಮಟ್ಟದಲ್ಲಿ ಉತ್ಪಾದನೆ ಮಾಡಲು ಬಯಸಿದರೆ ವೆಚ್ಚವು ಎರಡರಿಂದ ಮೂರು ಲಕ್ಷದವರೆಗೂ ಆಗುತ್ತದೆ. ಮಿಶ್ರಣ, ಅಡುಗೆ ಮತ್ತು ತಂಪಾಗಿಸುವ ಸಾಧನಗಳೊಂದಿಗೆ ನಿಮ್ಮ ಉತ್ಪಾದನೆಯು ಸುಲಭವಾಗುತ್ತದೆ. ನಿಮ್ಮ ಉತ್ಪಾದನೆಯ ಪ್ರಮಾಣಕ್ಕೆ ಹೊಂದಿಕೊಳ್ಳುವಂತಹ ಉಪಕರಣಗಳ ಪ್ರಕಾರವನ್ನು ಆಯ್ಕೆ ಮಾಡಿ.
ಮತ್ತೊಂದು ವ್ಯಾಪಾರ ಕಾಟನ್ ಬಡ್ಸ್. ಹತ್ತಿ ಮೊಗ್ಗುಗಳ ಮಾರುಕಟ್ಟೆಯು ಗ್ರಾಹಕರ ವೈಯಕ್ತಿಕ ವೆಚ್ಚ, ಹೆಚ್ಚುತ್ತಿರುವ ಜನಸಂಖ್ಯೆ ಮತ್ತು ಸ್ವಚ್ಛತೆಯ ಕುರಿತು ಅರಿವು ಹೆಚ್ಚುತ್ತಿರುವುದರಿಂದ ಇತ್ಯಾದಿಗಳಿಂದ ನಡೆಸಲ್ಪಡುತ್ತಿದೆ. ಹತ್ತಿ ಮೊಗ್ಗುಗಳ ಸಣ್ಣ ಉತ್ಪಾದಕರಿಗೆ ತಯಾರಿಸಲು ಸ್ಪಿಂಡಲ್ ಅಂದರೆ ಸ್ಟಿಕ್, ಹತ್ತಿ ಮತ್ತು ಪ್ಯಾಕೇಜಿಂಗ್ ಉತ್ಪನ್ನಗಳು ಬೇಕಾಗುತ್ತದೆ. ಈ ಕಚ್ಚಾ ವಸ್ತುಗಳು ನಂತರ ಸ್ವಯಂಚಾಲಿತ ಬಡ್ಸ್ ತಯಾರಿಸುವ ಯಂತ್ರಗಳಿಗೆ ಹೋಗುತ್ತದೆ. ಅವುಗಳಲ್ಲಿ ಹೆಚ್ಚಿನ ಯಂತ್ರಗಳು ಉತ್ಪನ್ನಗಳನ್ನು ಪ್ಯಾಕೇಜ್ ಮಾಡುತ್ತದೆ. ಉದ್ಯಮಿಗಳ ಗುಣಮಟ್ಟ ಮತ್ತು ಉತ್ಪಾದನಾ ಅಗತ್ಯಗಳಿಗೆ ಅನುಗುಣವಾಗಿ ಯಂತ್ರಗಳು ಲಭ್ಯವಿದೆ. ಹತ್ತಿ ಮೊಗ್ಗುಗಳ ಉತ್ಪಾದನಾ ವ್ಯವಹಾರವನ್ನು ಇಪ್ಪತ್ತು ಸಾವಿರದಿಂದ ನಲವತ್ತು ಸಾವಿರ ರೂಗಳ ಹೂಡಿಕೆಯೊಂದಿಗೆ ಪ್ರಾರಂಭಿಸಬಹುದು. ಮತ್ತೊಂದು ವ್ಯಾಪಾರ ಹಪ್ಪಳಗಳು. ತೆಳುವಾದ ಗರಿಗರಿಯಾದ ಆಹಾರ ಈ ಹಪ್ಪಳ ಭಾರತದಾದ್ಯಂತ ಹೆಚ್ಚಿನ ಊಟಕ್ಕೆ ಸಾಮಾನ್ಯ ಖಾದ್ಯವಾಗಿದೆ. ಹಲವಾರು ಸಂದರ್ಭಗಳಲ್ಲಿ ಕಾರ್ಯಕ್ರಮಗಳು, ಆಚರಣೆಗಳು ಮತ್ತು ಪಾರ್ಟಿಗಳಲ್ಲಿ ಪಾಪಡ್ಗಳು ಕಡ್ಡಾಯವಾಗಿದೆ. ಅಂದರೆ ಬೇಡಿಕೆ ಯಾವಾಗಲೂ ಹೆಚ್ಚಿರುತ್ತದೆ. ಗೋಧಿ ಹಿಟ್ಟು, ಮಸಾಲೆಗಳು ಮತ್ತು ಎಣ್ಣೆಯಂತಹ ಮೂಲ ಪದಾರ್ಥಗಳನ್ನು ಬಳಸಿ ಹಪ್ಪಳವನ್ನು ತಯಾರಿಸಲಾಗುತ್ತದೆ. ದೊಡ್ಡ ಪ್ರಮಾಣದ ಪಾಪಡ್ ಉತ್ಪಾದನೆಯ ಉದ್ಯಮವು ಹೆಚ್ಚು ಸ್ಪರ್ಧಾತ್ಮಕವಾಗಿದೆ. ಆದರೆ ಉದ್ಯಮಿಗಳು ಅಂದಾಜು ಮೂವತ್ತು ಸಾವಿರದಿಂದ ನಲವತ್ತು ಸಾವಿರ ರೂಪಾಯಿಗಳ ಸಣ್ಣ ಹೂಡಿಕೆಯೊಂದಿಗೆ ಪ್ರಾರಂಭಿಸಬಹುದು ಮತ್ತು ಸ್ಥಳೀಯ ದಿನಸಿ ಅಂಗಡಿಗಳಿಗೆ ಮಾರಾಟ ಮಾಡಬಹುದು. ತಾವು ತಯಾರಿಸಿದ ಹಪ್ಪಳವನ್ನು ಇತರರಿಗಿಂತ ಭಿನ್ನವಾಗಿಸಲು ಮಸೂರ, ಕಡಲೆ ಹಿಟ್ಟು, ಅಕ್ಕಿ, ಟಪಿಯೋಕಾ ಇತ್ಯಾದಿಗಳಿಂದ ತಯಾರಿಸಿದ ಹಿಟ್ಟುಗಳನ್ನು ಬಳಸಿ ಹಪ್ಪಳವನ್ನು ಮಾಡಬಹುದು. ಇದು ಹತ್ತು ರೀತಿಯ ವ್ಯವಹಾರದ ಬಗ್ಗೆ ಮಾಹಿತಿ. ಇನ್ನುಳಿದ ಹತ್ತು ರೀತಿಯ ವ್ಯವಹಾರದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾಹಿತಿಯನ್ನು ತಿಳಿಸ್ತೀನಿ. ಈಗ ಇಂದಿನ ಕಿವಿಮಾತು. ಹೂವಿನ ಪರಿಮಳ ಗಾಳಿಯ ದಿಕ್ಕಿನಲ್ಲಿ ಮಾತ್ರ ಹರಡುತ್ತದೆ, ಆದರೆ ವ್ಯಕ್ತಿಯ ಒಳ್ಳೆತನ ಎಲ್ಲ ದಿಕ್ಕುಗಳಿಗೂ ಹರಡುತ್ತದೆ. ಶ್ರೀಯುತ ಚಾಣಕ್ಯ ನುಡಿ. ಧನ್ಯವಾದ. ರಾಧೇಕೃಷ್ಣ.